ಕಾರ್ಯಕ್ರಮಕ್ಕೆ ಬಂದು ಬಹಳ ವರ್ಷ ಆಗಿತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಬರೀ ಇಲಾಖೆ ಜನ ಮಾತ್ರ ಇಲ್ಲ, ಇಲಾಖೆಗೆ ಸಂಬಂಧಪಟ್ಟವರು ಇದ್ದಾರೆ, ಇಲಾಖೆಗೆ ಸಪೋರ್ಟ್ ಆಗ್ತಾ ಇರೋರು ಇದ್ದಾರೆ, ಇಲಾಖೆಯಿಂದ ಉಪಯೋಗ ತಗೊಳ್ತಾ ಇರೋರು ಇದ್ದಾರೆ, ಮತ್ತೆ ಇಲಾಖೆಯಿಂದ ರೈತರಿಗೆ, ರೈತರಿಂದ ನಮ್ಮ ಇಲಾಖೆಗೆ ಸಹಾಯ ಆಗ್ತಾ ಇರೋ ಜನಗಳು ಎಲ್ಲರೂ ಇದ್ದಾರೆ. ಇಂಥ ಕಾರ್ಯಕ್ರಮ ಸಾಮಾನ್ಯವಾಗಿ ಬೇರೆ ಯಾವ ಇಲಾಖೆಗಳಲ್ಲೂ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಭಾವನೆ. ನಿಮಗೂ ಗೊತ್ತಿರುತ್ತದೋ, ಬಟ್ ನೀವು ಅದ್ರ ಬಗ್ಗೆ ವಿಚಾರ ಮಾಡಿರೋದಿಲ್ಲ. ಎಲ್ಲಾ ಸ್ಟೇಕ್ ಹೋಲ್ಡರ್ಸ್ ಅಂತೀವಿ, ಎಲ್ಲಾ ರೀತಿಯ ಪಶು ಪಾಲನೆಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಜನರು ಸೇರುವಂತ ಕಾರ್ಯಕ್ರಮಗಳು ನಮ್ಮ ಇಲಾಖೆಯಲ್ಲಿ ನಡೆಯೋದು. ಅದನ್ನು ಮೊದಲೆಲ್ಲ ಬಹಳ ಚೆನ್ನಾಗಿ ನಡೀತಾ ಇತ್ತು. ಬರ್ತಾ ಬರ್ತಾ ನಮ್ಮ ನಾಗಭೂಷಣ್ ಅವ್ರು ಹೇಳ್ದಂಗೆ ಬೇರೆ ಬೇರೆ ಒಂದು ಮೊಬೈಲ್ ಫೋನ್ ಆಗ್ಬೋದು, ಟಿವಿಗಳೆಲ್ಲ ಹಾವಳಿ ಅದು ಇದು ಎಲ್ಲ ಆದ್ಮೇಲೆ ಆದಷ್ಟು ಇಂಥ ಒಂದು ಕಾರ್ಯಕ್ರಮಗಳಿಗೆ ಜನ ಸೇರೋದು ಕಡಿಮೆ ಆಗ್ತಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಇಲಾಖೆ ಡಾಕ್ಟರ್ಗಳು ಆಯ್ತು ಮತ್ತೆ ಸಿಬ್ಬಂದಿಗಳು ಆಯ್ತು, ಅದ್ರ ಬಗ್ಗೆ ಒಂದು ಆಸಕ್ತಿ ಕಳ್ಕೊಳ್ತಾ ಬಂದ್ರು. ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ನಾಗಭೂಷಣ್ ಅವರು ಈ ಒಂದೇ ಗ್ರಾಮ ಅಲ್ಲ, ಸಹಾಯಕ ನಿರ್ದೇಶಕರಾಗಿ ಚಿಕ್ಕನಾಯಕನಹಳ್ಳಿಯಲ್ಲಿ ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮಗಳನ್ನ ನಾನು ಪ್ರತಿ ದಿವಸನೂ ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾನಲ್ಲಿ. ಯಾವುದನ್ನು ಇಲಾಖೆ ಕಾರ್ಯಕ್ರಮ ಅಂತ ಹೇಳಿದ್ರೆ ನಿಜವಾದ ಇಲಾಖೆ ಕಾರ್ಯಕ್ರಮ ಏನು ಅನ್ನೋದನ್ನ ಅವರಿಂದ ಕಲಿಬೇಕು. ಆ ರೀತಿ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನನಗೆ ಪ್ರತಿ ಸತಿ ಅವ್ರನ್ನ ಮಾತಾಡಿಸಿದಾಗೆಲ್ಲ ಒಂದ್ ಸ್ವಲ್ಪ ನನಗೂ ಒಂಥರ ಹುಮ್ಮಸ್ ಬರೋದು. ಅಂತ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ನನಗೆ ಬಹಳ ಖುಷಿಯಾಗಿದೆ. ಯಾಕೆ ಅದಕ್ಕೋಸ್ಕರನೇ ಲಾಸ್ಟ್ ಒಂದು ಕಳೆದ ತಿಂಗಳಲ್ಲಿ ಒಂದು ಹೇಳಿದ್ರು, ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು, ಆ ಕಾರಣಾಂತರಗಳಿಂದ ಬರಕ್ಕಾಗಲಿಲ್ಲ. ಅವತ್ತು ಅವ್ರಿಗೆ ಕ್ಷಮೆ ಕೇಳಿದ್ದೆ, ಇಲ್ಲ ಬರಕ್ಕಾಗ್ಲಿಲ್ಲ ರೀ, ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಗ್ಯಾರಂಟಿ ಬಂದೇ ಬರ್ತೀನಿ ಅಂತ. ಹಾಗಾಗಿ ನನ್ನ ಪುಣ್ಯ ಇವತ್ತಿನ ದಿವಸ ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು, ನಿಮ್ಮ ಗ್ರಾಮಸ್ಥರ ಜೊತೆ ಸೇರಿ ಒಂದು ವಿಷಯಗಳನ್ನ ಹಂಚ್ಕೋತಾ ಇರೋದು. ಈ ದಿನಗಳಲ್ಲಿ ನಮ್ಮ ಇಲಾಖೆ ಚಟುವಟಿಕೆಗಳಲ್ಲಿ ಮುಖ್ಯವಾದ ಚಟುವಟಿಕೆ ಏನು, ಮರ್ತೋಗಿರೋ ಚಟುವಟಿಕೆ ಅಂತಾನೆ ಹೇಳ್ಬೋದು. ಮರ್ತೋಗಿರೋ ಚಟುವಟಿಕೆ ಅಂದ್ರೆ ನಮ್ಮ ಇಲಾಖೆ ಹೆಸರನ್ನ ನೀವು ಕೇಳಿರ್ಬೋದು, ಕೇಳಿಲ್ಲದೆ ಇದ್ರೆ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಮ್ಮ ಇಲಾಖೆ ಹೆಸರನ್ನೇ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವೆಗಳು ಅಂತ ಪಶು ಪಾಲನೆ ಮೊದಲು ಬರುತ್ತೆ. ಪಾಲನೆ ಮಾಡೋದು ಮೊದಲು ನಾವು ಹೇಳ್ಕೊಡ್ಬೇಕು ಇಲಾಖೆಯವರು, ಚಿಕಿತ್ಸೆ ನಂತರ ಬರುತ್ತೆ. ಈಗೇನಾಗಿದೆ, ಬರೀ ಚಿಕಿತ್ಸೆಗೆ ಇಂಪಾರ್ಟೆಂಟ್. ರೈತರಿಗೂ ಚಿಕಿತ್ಸೆ ಆಗ್ಬೇಕು, ಮತ್ತೆ ನಮ್ಮ ಡಾಕ್ಟರ್ಗೂ ಚಿಕಿತ್ಸೆ ಮಾಡೋದು ಒಂದೇ ಕೆಲಸ, ಅದೇ ಒಂದೇ ಕೆಲಸ ಅಂತ ಅನ್ಕೊಂಡಿದ್ದಾರೆ. ಮೂಲ ಏನಿದೆ, ಪಶು ಪಾಲನೆ ಇದ್ದಿತ್ತು ಅಂತ ಹೇಳಿದ್ರೆ ಚಿಕಿತ್ಸೆ ಸಹಿತ ಫೇಲ್ಯೂರ್ ಆಗುತ್ತೆ. ಪಶುಪಾಲನೆ ಸರಿಯಾಗಿ ಮಾಡಲಿ. ಪಶುಪಾಲನೆ ಅಂದ್ರೆ ಮಕ್ಕಳು ಸಾಕೋದು ಹೆಂಗೆ, ಮಕ್ಕಳ ಆರೋಗ್ಯ ಪಾಲನೆ ಪೋಷಣೆ ಹೆಂಗೆ ಇರ್ತದಲ್ಲ, ಅದೇ ರೀತಿ ಪಶುಪಾಲನೆ ಅಂತ ಒಂದು ನಮ್ಮ ಇಲಾಖೆ ಹೆಸರು. ಆ ಪಶುಪಾಲನೆ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಚಿಕಿತ್ಸೆ ಫೇಲ್ಯೂರ್ ಆಗಕ್ಕೆ ಚಾನ್ಸಸ್ ಬಹಳ ಇರ್ತದೆ. ಅದಕ್ಕೆ ನಾನು ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಆಯ್ತು, ಮತ್ತೆ ನಾನು ಬೇರೆ ಒಂದು ನಮ್ಮ ಅಧಿಕಾರಿ ಮಿತ್ರರಿಗೆ ಹೇಳ್ತಾ ಇರೋ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ನೋಡಿ ಕಾರ್ಯಕ್ರಮಗಳು ಮಾಡ್ತೀರಿ, ಬರೀ ಚಿಕಿತ್ಸೆ ಬಗ್ಗೆ, ರೋಗಗಳ ಬಗ್ಗೆ, ಅದ್ರ ಬಗ್ಗೆ ಅಷ್ಟೇ ಹೇಳ್ತೀರಿ. ಅದು ಎರಡನೇ ಭಾಗ ಆಗಿರ್ಬೇಕು. ಮೊದಲನೇ ಭಾಗ ಯಾವತ್ತಿದ್ರು ಅವರು ರಾಸುಗಳನ್ನ ಹೇಗೆ ಸಾಕಾಣಿಕೆ ಮಾಡಬೇಕು, ಅದರ ಆಹಾರ ಪದ್ಧತಿ ಏನಿರ್ಬೇಕು, ಅದರ ನಿರ್ವಹಣೆ ಹೆಂಗ್ ಮಾಡಬೇಕು, ಇವೆಲ್ಲ ಹೇಳ್ಕೊಟ್ಟಾಗ್ಲೇನೆ ನೀವು ನಿಮ್ಮ ಚಿಕಿತ್ಸೆ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ಇಲ್ಲ ಅಂದ್ರೆ ಯಾಕೆ ಇದು ಆಗ್ತಾ ಇಲ್ದಿರೋದ್ರಿಂದ ಏನ್ ಪ್ರಾಬ್ಲಮ್ ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪಶು ಪಾಲನೆ ಬಗ್ಗೆ ನೀವು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ, ಈಗ ರೈತರಲ್ಲಿ ತಾವೆಲ್ಲ ಪಶುಪಾಲಕರು ಇದ್ದೀರಿ, ಈ ಒಂದು ಪಶುಪಾಲನೆಯಲ್ಲಿ ಎಷ್ಟು ದುಡ್ಡು ಬಂತು, ಎಷ್ಟು ಖರ್ಚಾಯ್ತು, ನಮ್ಮ ರಾಜೇಶ್ವರಿ ಮೇಡಮ್ ಅವ್ರು ಹೇಳಿದ್ರು. ಲೆಕ್ಕಪತ್ರ ಇಡ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಅದ್ರ ಬಗ್ಗೆ ಗೊತ್ತೇ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಇದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಯೋಚನೆ ಮಾಡೋದು ಬೇಕಾಗಿ.